ನಿನ್ನೆ ರಾತ್ರಿ ನಮ್ಮ ಮನೆ ಮೇಲೆ ನಿನ್ನೆ ರಾತ್ರಿ ಸುಮಾರು 12:45 ನಮ್ಮ ಮನೆ ಮೇಲೆ ಅಟ್ಯಾಕ್ ಆಗಿದೆ ಅಂತ ನಿಮ್ಮೆಲ್ರಿಗೂ ಈಗಾಗಲೇ ಗೊತ್ತಾಗಿದೆ ನನ್ನ ಫೇಸ್ಬುಕ್ ನ ಸ್ಟೇಟಸ್ ಮೂಲಕ. ಅದಕ್ಕೆ ನಾನೀಗ ಮನೆ ಕಡೆ ಹೊರಟಿದ್ದೀನಿ. ನಾನು ಮನೆಗೆ ಫೋನ್ ಮಾಡಿ ಕೇಳಿದೆ, ಏನು ಭಯ ಆಗ್ತಾ ಇದೆಯಾ, ಬರ್ಬೇಕಾ, ಏನ್ ಮಾಡ್ಬೇಕು ಅಂತ. ನನ್ನ ಹೆಂಡತಿ ಮಕ್ಕಳು ಒಂದೇ ಮಾತು ಹೇಳಿದ್ದು, ಇಬ್ರಿಗೂ ಮೂರು ಜನಕ್ಕೂ ಸಪರೇಟ್ ಸಪರೇಟ್ ಫೋನ್ ಮಾಡಿ ಮಾತಾಡಿದೆ. ಅವರೆಲ್ಲ ಹೇಳಿದ್ದೇನು ಅಂತಂದ್ರೆ, ತಮ್ಗೇನ್ ಭಯ ಇಲ್ಲ, ನೀನ್ ತಲೆ ಕೆಡ್ಸ್ಕೊಬೇಡ, ನಿನ್ ಕೆಲಸ ನೀನ್ ಮಾಡು, ನೀನೇನ್ ಮನೆಗೆ ಬರೋ ಅಗತ್ಯ ಇಲ್ಲ ಅಂತ ಹೆಂಡತಿ. ನನಗೆ ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಇಲ್ಲ, ಏನ್ ಬೇಕಾದ್ರಾಗ್ಲಿ, ನೀನ್ ಏನ್ ಗುರಿ ಇಟ್ಕೊಂಡಿದ್ಯಾ ಅಲ್ಲಿ ಹೋಗು, ನೀನು ಮನೆಗೇನ್ ಬರಬೇಡ, ನಾವು ಮೇಂಟೈನ್ ಮಾಡ್ತೀವಿ, ನಮ್ಗೇನ್ ಭಯ ಆಗಿಲ್ಲ, ತೊಂದರೆ ಇಲ್ಲ ಅಂತ ಹೇಳಿದ್ರು ನನ್ನ ಹೆಂಡತಿ ಹೇಳಿದ್ಲು. ಸರಿ ಅಂತಂದ್ಬಿಟ್ಟು ಮಗನ್ ಫೋನ್ ಮಾಡಿದೆ, ಮಗ ಹೊರಗಡೆ ಇದ್ದ. ಏನಪ್ಪಾ ಭಯ ಆಗ್ತೈತನೋ, ಬರ್ಬೇಕೇನೋ, ಏನ್ ಮಾಡ್ಬೇಕು, ಮನೆಗೆ ಏನಾದ್ರು ಪ್ರೊಟೆಕ್ಷನ್ ಕೊಡ್ಸ್ಬೇಕಾ ಅಂತಂದ್ರೆ, ಏನ್ ಅಗತ್ಯ ಇಲ್ಲ, CC camera ಹಾಕ್ಸ್ತೀವಿ ಇವತ್ತು, ಏನ್ ಬರೋದ್ ಬೇಡ ಅಂತ ಮಗನೂ ಹೇಳ್ತಾನೆ. ಮಗಳನ್ನ ಕೇಳಿದ್ರೆ, ಇಲ್ಲ ಪಾಪ ಏನ್ ಬರೋದ್ ಬೇಡ, ನಾನು ಮೇಂಟೈನ್ ಮಾಡ್ತೀನಿ, ಏನ್ ಸಮಸ್ಯೆ ಇಲ್ಲ, ನಮ್ಗೇನ್ ಭಯ ಆಗಿಲ್ಲ, ಇದೆಲ್ಲ ಇದ್ದೇ ಇರ್ತದೆ ಅಂತಂದ. ಆಗ ನನಗೆ ಜ್ಞಾಪಕ ಬಂದಿದ್ದು ಬಾಬಾ ಸಾಹೇಬ್ರು. ಬಾಬಾ ಸಾಹೇಬ್ರು ಜೀವನದಲ್ಲಿ ಈ ತರದ ಹೋರಾಟದಲ್ಲಿ ಅದೆಷ್ಟು ಬೆದರಿಕೆಗಳು, ಅದೆಷ್ಟು ಕೊಲೆ ಯತ್ನಗಳು, ಅದೇನೆಲ್ಲ ಆಗೋಯ್ತು. ಆದ್ರೆ ಅವತ್ತು ಬಾಬಾ ಸಾಹೇಬ್ರು ಹಿಂಜರಿದಿದ್ರೆ ಬಹುಶಃ ಇವತ್ತು ನಾವು ಹಿಂಗೆ ಧೈರ್ಯವಾಗಿ ಓಡಾಡಕ್ ಆಗ್ತಿರ್ಲಿಲ್ಲ. ಆ ಬಾಬಾ ಸಾಹೇಬ್ರ ಕರುಣೆ ನಮ್ಮನ್ನು ಇವತ್ತು ಕಾಪಾಡಿದೆ, ಅವರೇ ಪ್ರೇರಣೆ. ಆದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ನೈತಿಕವಾಗಿ ನನ್ನನ್ನ ಎದುರಿಸೋದಕ್ಕಾಗದೇ ಇರುವಂತಹ ರಣಹೇಡಿಗಳು ಇವತ್ತು ನನ್ನ ಮನೆ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಮಗಳು, ಹೆಂಡತಿ, ಮಗ ಎಲ್ಲರೂ ಹೇಳ್ತಿದ್ದಾರೆ ಮನೆಗೆ ಬರೋದ್ ಬೇಡ ಅಂತ. ಅದು ಅವ್ರ ಕಾಳಜಿ. ಆದ್ರೆ ಒಬ್ಬ ಅಪ್ಪ ಗಂಡ ಆಗಿ ನಾನು ನನ್ನ ಕುಟುಂಬವನ್ನ ಅನಾಥ ಪ್ರಜ್ಞೆ ಕಾಡೋ ತರ ಬಿಟ್ಟುಬಿಟ್ಟು ನಾನು ಇಡೀ ದೇಶ ಕಾಯ್ತೀನಿ ಅನ್ನುವಂಥ ವಿಚಾರವನ್ನ ನಾನು ವೈಯಕ್ತಿಕವಾಗಿ ನಾನು ಒಪ್ಪೋದಿಲ್ಲ. ನಾನು ಇಡೀ ದೇಶ ಕಾಯ್ತೀನಿ ಅಂತ ಹೊರಟರು ಕೂಡ ಮೊದಲು ನನ್ನ ಕುಟುಂಬವನ್ನ ನಾನು ಭದ್ರ ಮಾಡಬೇಕು. ಅವ್ರಿಗೇನ್ ನಾನು ಸರ್ವಸ್ವವನ್ನ ಅಥವಾ ಸ್ವರ್ಗವನ್ನ ತಂದು ಕೊಡದೇ ಇದ್ರು ಚಿಂತೆ ಇಲ್ಲ, ಅಟ್ಲೀಸ್ಟ್ ಅವ್ರಿಗೆ ಒಂದು ಸೂಕ್ತವಾದ ಭದ್ರತೆ ಕೊಡಕ್ ನನ್ನ ಕೈಲಿ ಆಗ್ಲಿಲ್ಲ ಅಂತಂದ್ರೆ ನಾನು ಅಪ್ಪ ಅನ್ಸ್ಕೊಳ್ಳೋದಿಲ್ಲ, ನನ್ನ ಗಂಡ ಅನ್ಸ್ಕೊಳ್ಳೋದಿಲ್ಲ. ಸೊ ಆ ಕಾರಣಕ್ಕೆ ಇವತ್ತಿನ ಮಟ್ಟಿಗೆ ಪಾದಯಾತ್ರೆಯನ್ನ ಮುಂದುವರಿಸೋದಕ್ಕೆ ಎಲ್ರಿಗೂ ಅವಕಾಶ ಮಾಡಿಕೊಟ್ಟು ಅವರ ಅನುಮತಿ ಪಡೆದು, ನನ್ನ ಇಡೀ ತಂಡದ ಅನುಮತಿ ಪಡೆದು ಅವ್ರು ಹೇಳಿದ್ರು. ನಾನು ಹೇಳಿದೆ, ನಮ್ಮ ಹೆಂಡತಿ ಮತ್ತು ಮಕ್ಕಳು ಹೇಳ್ತಾ ಇದಾರೆ ಏನ್ ಬರೋದ್ ಬೇಡ ಅಂತಂದ್ರು ಕೂಡ, ಇಲ್ಲ ಇಲ್ಲ, ಫಸ್ಟ್ ನೀವು ಅಲ್ಲೋಗಿ ಅವ್ದೇನ್ ಪೊಲೀಸ್ ಪ್ರೊಸೀಜರ್ ಇಂದ ಮುಗಿಸಿ ಅವ್ರಿಗೆ ಸೂಕ್ತವಾದ ಭದ್ರತೆಯನ್ನು ಒದಗಿಸಿ ಆಮೇಲೆ ನೀವು ಈ ಕಡೆ ಬನ್ನಿ ಅಂತ ಕಳ್ಸಿಕೊಟ್ರು. ಸೊ ಹಂಗಾಗಿ ನಾನೀಗ ಅಂದ್ರೆ ಇಷ್ಟೊತ್ತರೆಗೂ ಯೋಚನೆ ಮಾಡಿದೆ ಬೆಳಗ್ಗೆಯಿಂದ, ಹೋಗ್ಲಾ ಬೇಡವಾ ಹೋಗ್ಲಾ ಬೇಡವಾ ಅಂತ. ಸರಿ, 1 ಗಂಟೆ ಹೊತ್ತಿಗೆ ಎಲ್ಲರೂ ನನಗೆ ಬಲವಂತ ಮಾಡಿದ್ರು, ಹೋಗ್ಲೇಬೇಕು ನೀವು ಅಂತ. ನನ್ನ ಹಿತೈಷಿಗಳೆಲ್ಲರೂ ಇಲ್ಲಿ ಬಲವಂತ ಮಾಡಿದ್ರು ನೀವು ಹೋಗ್ಬೇಕು ಅಂತ. ಹಂಗಾಗಿ ಮನೆ ಕಡೆ ಹೊರಟಿದ್ದೀನಿ. ಮತ್ತೆ ಬೆಳಗ್ಗೆನೆ ನಾನು ನಮ್ಮ ಬೆಂಗಳೂರು